ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀತಿ ಕಥೆಗಳು. ಕಥೆಯ ಹೆಸರು ಮನೆಯಲ್ಲಿ ಶಾಂತಿ ಸಮಾಧಾನ ಇರಬೇಕು. ಮನೆಗೆ ಬಂದ ವ್ಯಕ್ತಿಯು ಅತಿಥಿ ಎಂದು ಅನಿಸಿಕೊಳ್ಳುವನು. ನಮ್ಮ ಹಿಂದೂ ಧರ್ಮದಲ್ಲಿ ಅತಿಥಿ ದೇವೋ ಭವ ಎಂದು ಹೇಳಿದ್ದಾರೆ. ಬಂದ ವ್ಯಕ್ತಿಯನ್ನು ಅಲಕ್ಷಿಸಿದರೆ ಏನಾಗುತ್ತದೆ ಎಂದು ಸುಭಾಷಿತವು ಹೇಳುತ್ತದೆ. ಮನೆಗೆ ಬಂದ ಅತಿಥಿಯನ್ನು ಸರಿಯಾಗಿ ಉಪಚಾರಿಸಬೇಕು. ಅವನು ಅತೃಪ್ತನಾಗಿ ಮರಳಿದನಾದರೆ ಆ ಮನೆಯ ಗೃಹಸ್ಥನಿಗೆ ಸುಕೃತದ ಫಲವು ಲಭಿಸುವುದೇ ಇಲ್ಲ. ಅತಿಥಿಯು ಗೃಹಸ್ಥನಿಗೆ ತನ್ನ ದುಷ್ಕೃತ್ಯದ ಫಲವನ್ನು ಬಿಟ್ಟು ಮನೆಯವನ ಪುಣ್ಯದ ಫಲವನ್ನು ತೆಗೆದುಕೊಂಡು ಹೋಗುತ್ತಾನೆ. ಒಂದು ಚಿಕ್ಕ ಹಳ್ಳಿಯಲ್ಲಿ ಶಿವಪ್ಪನೆಂಬ ಬಡ ರೈತ ಕಾರ್ಮಿಕನಿದ್ದನು. ಹೆಂಡತಿಯೊಂದಿಗೆ ರೈತ ಹೊಲ ಮನೆಗಳಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದನು. ಅವನ ಪ್ರಾಮಾಣಿಕ ದುಡಿಮೆಗೆ ರೈತರು ಮೆಚ್ಚಿ ತಮ್ಮ ಎತ್ತು ಚಕ್ಕಡಿಗಳನ್ನು ಕೊಟ್ಟು ಅವನು ಮನೆ ಕಟ್ಟುವುದಕ್ಕೆ ಸಹಾಯ ಮಾಡಿದರು. ಹಗಲಿರುಳು ದುಡಿದು 4-5 ತಿಂಗಳುಗಳಲ್ಲಿ ಮನೆಯು ತಯಾರಾಯಿತು. ಮನೆಯ ಪ್ರವೇಶ ಮಾಡಿದನು. ಮನೆಯಿಲ್ಲದವರಿಗೆ ಮಾನವಿಲ್ಲ ಎಂಬುದು ಅವನಿಗೆ ತಿಳಿದಿತ್ತು. ಒಂದು ದಿವಸ ಅವನ ಬಾಲ್ಯದ ಗೆಳೆಯ ಬಹಳ ದಿವಸದ ಮೇಲೆ ಭೇಟಿಯಾಗಲು ಅವನನ್ನು ಮನೆಗೆ ಕರೆದುಕೊಂಡು ಬಂದನು. ಮನೆಯನ್ನು ತೋರಿಸಿರುವ ಸಮಯಕ್ಕೆ ಶಿವಪ್ಪನ ಹೆಂಡತಿಯು ಅಡುಗೆಯ ಮನೆಯಲ್ಲಿ ಕುಳಿತು ಪಾತ್ರೆಗಳ ಸದ್ದು ಮಾಡುತ್ತಾ ಸಿಟ್ಟಿನಲ್ಲಿ ಏನನ್ನೋ ಮಾತಾಡತೊಡಗಿದಳು. ಶಿವಪ್ಪ ಮನೆ ತೋರಿಸುವುದರಲ್ಲಿಯೇ ಮಗ್ನನಾಗಿದ್ದನು. ಆದರೆ ಬಂದ ಗೆಳೆಯನಿಗೆ ಆ ಮಾತುಗಳನ್ನು ಕೇಳದಾಯಿತು. ಎಲ್ಲ ತೋರಿಸಿದ ಮೇಲೆ ಶಿವಪ್ಪ ಮನೆಯು ಹೇಗಿದೆ ಎಂದು ಕೇಳಿದನು. ಗೆಳೆಯ ಹೇಳಿದನು, ಮನೆಯೇನೋ ಚೆನ್ನಾಗಿದೆ, ಪದ್ಧತಿಯ ಪ್ರಕಾರವಿದೆ, ವಾಸ್ತು ಪ್ರಕಾರವಿದೆ, ಕಷ್ಟಪಟ್ಟು ಕಟ್ಟಿದ್ದಕ್ಕೂ ಸಾರ್ಥಕವಾಯಿತು. ಆದರೆ ಅಡುಗೆಯ ಮನೆಯು ಮಾತ್ರ ಸರಿಯಾಗಿಲ್ಲ ಎಂದು ಹೇಳಿದನು. ಮನೆಯು ಹೇಗೆ ಇರಲಿ, ಮನೆಯವರ ಮನವು ದೊಡ್ಡದಿರಬೇಕು. ಮನೆಯಲ್ಲಿ ಶಾಂತಿ ಸಮಾಧಾನ ಆಚಾರ ವಿಚಾರಗಳು ಇದ್ದರೆ ಮನೆಯು ಚಂದ ಕಾಣುವುದು. ಮನೆಯು ಹೇಗಿರಬೇಕೆಂದು ಚಾಣಕ್ಯನು. ಮನೆಯಲ್ಲಿ ಒಳ್ಳೆಯ ಮಕ್ಕಳಿರಬೇಕು. ಹೆಂಡತಿಯು ಕೆಟ್ಟ ಮಾತುಗಳನ್ನಾಡದೆ ಒಳ್ಳೆಯ ಮಾತನಾಡುತ್ತಿರಬೇಕು. ಆಜ್ಞೆಯಂತೆ ಕೆಲಸ ಮಾಡುವ ಸೇವಕನಿರಬೇಕು. ದುಡಿದು ಬಂದ ಹಣದಲ್ಲಿಯೇ ಜೀವನ ಸಾಗಿಸುತ್ತಿರಬೇಕು. ತನ್ನ ಹೆಂಡತಿಯಲ್ಲಿ ಪ್ರೀತಿ ಇರಬೇಕು. ಅತಿಥಿ ಸತ್ಕಾರ, ಶಿವಪೂಜೆ, ಅನ್ನಪಾನ ವ್ಯವಸ್ಥೆ ಇರಬೇಕು. ಸಾಧು ಸಜ್ಜನರ ಸಹವಾಸ ಇರಬೇಕು. ಇಂಥ ಮನೆ ಇದ್ದವರೇ ಧನ್ಯರು ಹಾಗೂ ಪುಣ್ಯವಂತರು. ಧನ್ಯವಾದಗಳು.